ಅಲ್ಲ, ಯಾಕ ನಮ್ಮ ಅತ್ತಿ ಇವತ್ತು ಮನ್ಯಾಗ ಕುಂತಾಳಲ್ಲ? ಯಾ ಗೆಳತಿಯರ ಸಂಘ ಬಿಟ್ಟಾಳ, ಒಬೇಕಿ ಆರಾಮ್ ಟಿವಿ ನೋಡ್ಕೊಂತ ಕುಂತಾಳ. ಯಾ ಗೆಳತಿಯರ್ನ ಈ ಕಡೆ ಬಂದಿಲ್ಲ. ಏನಾಯ್ತ ಏನ, ಒಂದ್ಸಲ ವಿಚಾರಿಸ್ತೀನಿ ತಡಿ. ಅತ್ತೀರ, ಏನ್ರಿ ಇದು ಇವತ್ತು ಒಳ್ಳೆ ಮನ್ಯಾಗ ಅದೀರಿ? ಅಲ್ಲ, ಇಲ್ಲ ಅಂದ್ರೆ ಮನ್ಯಾಗ ಇರೋರಲ್ಲ, ಏನ್ ಇವತ್ತು ಇಷ್ಟು ಆರಾಮ್ ಟಿವಿ ನೋಡ್ಕೊಂತ ಕುಂತೀರಿ?
ಯಾಕೆ ಹೇಳ್ಬಿಟ್ಟಿ ಮನೆಗೆ ಇರ್ಬಾರ್ದು? ನಾನು ಒಟ್ಟ ನಾ ಮನೆಗೆ ಇರ್ಲಿಲ್ಲ ಅಂದ್ರೆ ಆರಾಮ್ ಇರ್ತಿ, ಹೌದಿಲ್ಲ? ನಾ ಇದ್ರ ನಿನ್ನ ಕಿಟಿ ಕಿಟಿ, ಅದಕ್ಕೆ ಯಾವಾಗ ಹೊಕ್ಕಳ ಅಂತ ಕಾಯಕತ್ತೀನ. ಒಟ್ಟ ಹೊರಗಿರ್ಬೇಕು ನಾನು, ಹೌದಿಲ್ಲ?
ಅಯ್ಯ ಅತ್ತಿಯಾರ, ಎಲ್ಲಕ್ಕೂ ತಪ್ಪಿ ಕೊತ್ತರ್ ನೋಡು. ಏನ ಅಪರೂಪಕ್ಕ ನಮ್ಮ ಅತ್ತಿ ಮನ್ಯಾಗ ಅದಾಳ ವಿಚಾರ್ಸನ ಅಂತ ಬಂದಪ್ಪ. ಅದೇನ ಯಾರ ಕಳ್ರ ಹಿಡಿಯಾಕ ಅದಕ್ಕ ಇದಕ್ಕಂತ ಏನೇನ ಮಾತಾಡ್ತಿದ್ರಿ, ಸಿಕ್ರನ ಕಳ್ರ?
ಹ್ಞೂನ್ಲೇ, ಹೇಳ್ದ ಮರ್ತ್ಬಿಟ್ಟೆ ನೋಡ, ಸಿಕ್ಕ್ರೆ ಕಳ್ರ.
ಏನ ಅತ್ತಿಯಾರ, ಸಿಕ್ರ ಕಳ್ರ? ಯಾರು ಇವ್ರು? ಅಬಾ ಬಾಬಾ, ಇಡೀ ನಮ್ಮ ಊರು ಊರಿಗೆ ಒಂದ್ ನಮ್ನಿ ಬೆಂಕಿ ಹಚ್ಚಿದಂಗ ಆಗೈತಿ. ಎಲ್ಲರ ಮನೆ ಕೆಳ ಕಳ್ರ ಹಾವಳಿ, ಎಲ್ಲರ ಮನೆ ಕೆಳ ಕಳ್ರ ಹಾವಳಿ. ಎಂತ ಪುಣಾ ಕುಂತಾರ ಒಂದ್ಸಲ ಅವ್ರ ಮಕ್ಕನ ಒಟ್ಟು ನೋಡ್ತಿದ್ನಲ್ಲ, ಯಾರು ಇವ್ರು?
ಅಯ್ಯೇ, ನಾವ್ ನೋಡಿಲ್ಲ, ನಮ್ಮ ಮುಂದೆ ಇಟ್ಕೊಂಡು ನಮ್ಗ ಚಳ್ಳೆ ಅಂತ ತಿನ್ಸರ್ಲೆ ಅವರು.
ಹೌದಾ, ನಮ್ಮ ಮುಂದೆ ಇದ್ದಾರ? ನಾವು ಪರಿಚಯದಾರನ್ರಿ ಹೆಂಗಿದ್ರ? ಕಳ್ರಂದ್ರ ಬೇರೆ ಯಾರಲ್ಲನ?
ಹ್ಞೂನ್ಲೇ, ನಮ್ಮ ಮುಂದೆ ನಮ್ಮ ಪರಿಚಯದಾರ, ನಮ್ಮ ಓಣೆನವ್ರೆ. ಬೇರೆ ಯಾರಲ್ಲ. ಆ ಕಲ್ಲವ್ವ ಮಲ್ಲವ್ವಮ್ಮ, ಆ ಅತಿ ಸೊಸಿ ಇವ್ರೆ ಮಾಡಿದ್ದ ಹಲ್ಕಟ್ಗಿರಿನ.
ಅಯ್ಯೋ ದೇವ್ರೇ, ಇವಕ್ಕೇನಾಗೈತ್ರಿ? ಅಲ್ಲ, ನಮ್ಮ ಮನ್ಯಾಗ ಇದ್ಕೊಂಡು ನಮ್ಗ ಅಯ್ಯಯ್ಯಪ್ಪ, ಓಣ್ಯಾಗ ಎಲ್ಲರ ಮನೆ ಮುಂದೆ ಆಕಿ ಮಲ್ಲಮ್ಮ ಬರ್ತಿದ್ಲ. ಏ ಅವ್ನ ಯಾಕೆ ಮುಚ್ಚಿರ್ತೀರಿ ಬಿಡ ಅಯ್ಯವ್ವ, ಅದೇನ ಅದೇಂತ ಒಡ್ಕ ಮುಡ್ಕ ಯಾರು ಒಯ್ತಾರನೋ ಅನ್ನೋದು ಹೊರಗಿಡ್ಸೋದು. ಸಸಿ ಬಂದು ರಾತ್ರಿ ಕಳು ಮಾಡ್ತಿದ್ಲನ. ವಾಯ್ ವಾಯ್, ಏನು ಅತ್ತಿ ಸೊಸಿ ಮಳ ಮಟ್ಟ ನಾಟಕ ಮಾಡ್ತಾರೆ ಇವ್ರು. ಏ ಹೆಂಗಿಡಿದ್ರಿ ಅತ್ತೀರ?
ಲಕ್ಷ್ಮಿ, ಏನ್ಲೇ ಊರಾಗ ಕಳ್ಳರ ಹಾವಳಿ ಎದಿತ್ತಲ್ಲ, ಏನ ಕಳ್ಳರ ಹಿಡಿದ್ಬಿಟ್ರಿ ಅಂತಲ್ಲ. ಆ ಬಾ ಬಾ ಬಾ, ನನ್ನ ಹೆಂಡ್ತಿನ ಒಂದ್ ಸಾಧನೆ ಮಾಡಿದ್ಲಪ್ಪ. ಪೊಲೀಸ್ ಆಫೀಸರ್ಗಿಂತ ಆ ಪೊಲೀಸರ ಕೈಯಾಗಿರುತ್ತಲ್ಲ ನಾಯಿ, ಆ ನಾಯಿಕ್ಕಿಂತ ಹುಷಾರಿದಿ ನೋಳೆ ನೀನು.
ಏನ್ರಿ ಮಾವರ, ಏನಂದ್ರಲ್ರಿ? ಪೊಲೀಸ್ ನಾಯ್ರ? ಓ ಬಾ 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 ಬಾ, ಏನ್ ಚಲೋ ಬಿರುದು ಕೊಟ್ರಿ. ಏ ಬಾರಿ ಮೆಚ್ಚಿದ್ ಬಿಡ್ರಿ ಮಾವರ ಹಂಗಿದ್ರೆ.
ಏನ್ರಿ ನೀವೇನು ಹೊಗಳಕತ್ತೀರಿ ಏನ್ ಬೈಯಕತ್ತೀರಿ ನನ್ನ? ನನಗನ್ಸಿದ ಮಟ್ಟಿಗೆ ಬೇಕಂತ ನನ್ನ ಹೊಗಳಕತ್ತಿದಂಗ ಮಾಡಿ ಬೈಯಕತ್ತೀರ, ಹೌದಿಲ್ಲ? ಆ ಸೊಸಿ ಮುಂದೆ ಮುಂದೆ ನಿಂತ್ಕೊಂಡು ಎಷ್ಟು ಚಂದ ಹೊಗಳಕತ್ತೀರ ನೋಡ್ ಹಂಗ. ಆ ನಾಯಿ ಅಂತ ನೀವು ನನ್ನ ಕಟ್ಕೊಂಡ್ ಬಂದ್ ಗೊತ್ತಾಗಲಿಲ್ಲ. ಈ ನಾಯಿನ ನೀವು ದೊಡ್ಡ ನಾಯಿ, ಗಂಡ ನಾಯಿ.
ಅತ್ತೀರ ಕರೆ ಹೇಳಿದ್ರು ನೋಡ್ರಿ, ನೀವು ಹೆಣ್ಣ ಇದ್ರೆ ಮಾವರ್ ಗಣ್ಣಾಯಿ, ಹೌದಿಲ್ರಿ?
ಹ್ಞೂ, ನನ್ನ ಮಗ ಮರಿ ನಾಯಿ, ಅದನ್ನ ಕಟ್ಕೊಂಡ್ ಬಂದು ಹೆಣ್ಣಾಯಿ.
ಏ ಈಗ ಹೋಗ್ಲಿ ಬಿಡ್ಲೆ, ಏ ನಾಯಿದ ಒಂದು ದೊಡ್ಡ ತಗೊಂಡ್ ಕುಂತ್ಬಿಟ್ಟೆ ಹಂಗ ಜಗಳ ಮಾಡ್ಕೊಂತ. ಅದು ಬಿಡು. ಏನೇನ ಬಾರಿ ಹಾವಾಡಗನ್ನ ಬಿಟ್ಟು, ಹಾವು ಒಳಗ್ ಮನ್ಯಾಗ ಬಿಟ್ಟು ಅಷ್ಟು ಮನೆ ಸಾಮಾನು ಹೊರಗೆ ಹಾಕಿ, ಆ ಬಾ ಬಾ ಬಾ, ಬಾರಿ ತಲೆ ಓಡಿಸಿ ಬಿಡವ.
ಅಮ್ಮ, ನಾನು ಕೇಳಿದೆ, ನಾನು ಹೊಲಕ್ಕೆ ಹೋಗಿದ್ದಲ್ಲ, ಬರಕತ್ತಿದ್ದಲ್ಲ, ಎಲ್ಲಾರ ಬೈಗೂ ನಿಂದ ಮಾತು. ಓಣಿಗೆ ಎಲ್ಲರೂ ನಿಂತು ನಿಂತು ಗುಂಪು ಗುಂಪಾಗಿ ನಿಂತು ಬರೀ ನಿಂದ ಮಾತಾಡತ್ತಿದ್ರು. ನಾನು ಏನ್ ಮಾತಾಡತ್ತಾರ ಇವ್ರು ಗುಂಪು ಅಂತ ಕೇಳಿದಲ್ಲ. ಹಿಂಗ Laxmakka ಇಡೀ ಊರು ಉಳಿಸಿಲ್ಲವ ಕಳ್ಳರಿಲ್ಲಿದ್ರಿಂದ ಅತಿ ಸೊಸಿ ಇಲ್ಲ ನಮ್ಮ ಜೊತೆಗೆ ಇದ್ಕೊಂಡು ನಮಗೆಲ್ಲ ಕಳುವು ಮಾಡಿ ನಮ್ಗೆ ಮೋಸ ಮಾಡತ್ತಿದ್ರ ಯವ್ವ, ನಮಗೆ ಗೊತ್ತಾಗ್ಲಿಲ್ಲ ಯವ್ವ, ಹೆಂಗೆ ಕಂಡಿಡ್ಲೇನ, ಕಂಡಿಡ್ದು ನಮ್ಮನ್ನೆಲ್ಲ ಉಳಿಸಿಲ್ಲವ, ನಮ್ಮ ಮನೆ ಸಾಮಾನು ಉಳಿಸಿಲ್ವ, ವಾಪಸ್ ಎಲ್ಲ ಬಂದ್ವವ ಅದು ಹಿಂಗ ಅನ್ನಕತ್ತಿದ್ರು. ನನಗೆ ಭಾಳ ಖುಷಿ ಆತಮ್ಮ ನಂಗೆ.
ನಾನೇ ಬಾರವ, ಬರೇ ನಾನು ಇದ್ರಾಗ ನಿನ್ನ ಒಂಚೂರು ಸರಿ ಮಾತಾಡ್ಸಕ್ಕಾಗ್ಲಿಲ್ಲವ. ಅಂದಂಗೆ ಹೊಲಕ್ಕೆ ಬಂದೆ, ಚಲೋ ಆತ್ ಬಿಡು. ಏನಾದ್ರು ಓಣೆಗೆಲ್ಲ ನಂದ ಮಾತಾಡಕತ್ತಿದ್ರನ್ನ? ಏ ನಾನೇನಂತ ದೊಡ್ಡದ್ ಮಾಡಿಲ್ಲ, ಸುಮ್ಮನೆ ಒಂಚೂರು ವಿಜ್ಜಿ ಜೈ ಪಾತಿ ಎಲ್ಲ ಗೊತ್ತಿತ್ತ, ಅದಕ್ಕೆ ಏನ್ ಪ್ಲಾನ್ ಬೇಕು ಅಂದೆಲ್ಲ ಇಲ್ಲಿ ಹೆಡ್ಬಿಟ್ಟಿ ಅಲ್ಲಿ ಮುಂದ ಸೊಸಿ, ಈಕಿ ಎಡಿರ ಎಲ್ಲ ಈಕಿ ಕೊಟ್ಟ ಎಡಿರಲಿಂದಾನೆ ಇವತ್ತೇನೋ ಎಲ್ಲ ಕಳ್ರ ಹೊರ ಬಿದ್ದಂಗ.
ಏನ ನನ್ನ ಸೊಸಿ ಐಡಿರಲಿಂದ ನಿನಗೆ ಇಷ್ಟೆಲ್ಲ ಆತ ನೋಡ. ಹಾ, ಮೆಚ್ಚಿದ್ ನನ್ನ ಸೊಸಿನ. ನಿಂದೇನೈತೆ ಅದ್ರಾಗ? ಎಲ್ಲ ಇರೋದ್ ನನ್ನ ಸೊಸಿ ಕರಮತ್ ಅಲ್ವಾ ಸೊಸಿ?
ಹ್ಞೂ ರೀ ಮಾವರ, ಮತ್ತೆ ಅವತ್ತು ನಾನು ಐಡಿಯಾ ಕೊಡಲಿಲ್ಲ ಅಂದ್ರೆ ಇವತ್ತು ಇವ್ರು ಕಳ್ಳರನ್ನೇ ಹಿಡಕತ್ತಿತ್ತು. ಓಣಾಗೆಲ್ಲ ನಿಂತ್ಕೊಂಡು ಇವ್ರನ್ನೆಲ್ಲ ಶಬಾಷ್ಗಿರಿ ಕೊಡ್ತಿದ್ರು. ನನ್ಗೆ ಯಾರಿಲ್ಲ, ನಾನು ಒಂದು ಥರ ಎಲೆ ಮರಿ ಕಾಯಿ ಇದ್ದಂಗ್ರಿ ಮಾವರ. ಸಾಧನೆ ಮಾಡೋರಿಗೆ ಪ್ರೋತ್ಸಾಹ ಕೊಟ್ಟು ಕಣ್ಣಿಗೆ ಕಾಣಲಾರ್ದಂಗ ಅದು ಮರುವಾಗಿ ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರಲ್ಲ, ಹಂಗ ಬಿಟ್ಟಿದ್ರಿ ನಾನು. ಎಲೆ ಮರಿ ಕಾಯಿ ರೀ ಮಾವರ, ಎಲೆ ಮರಿ ಕಾಯಿ ನಾನು. ರತ್ನಕ್ಕ, ನಿನ್ನ ಐಡಿಯಾನ ಇದು? ಯವ್ವ, ಎಂತ ಚಲೋ ಐಡಿಯಾ ಕೊಟ್ಟಿ ಗೊತ್ತಾ? ಕಳ್ಳರನ್ನ ಬೈದು ಬಡದು ಒದ್ದು ಬಾಯಿ ಬಿಡಿಸೋದೇ ಬೇಕಿಲ್ಲ ನೋಡು. ಹೇ, ಹಿಂಗ ಮಾಡಿ ಎಲ್ಲ ಹೊರ ಬರುತ್ತಾ ಅಂತ ನಿನ್ನಿಂದ ನೋಡಿ ಮೆಚ್ಬೇಕು ಮೆಚ್ಬೇಕು ನಿನ್ನ ಐಡಿಯಾಕ. ಮತ್ತೆ ನಾನಂದ್ರೆ ಏನಂತ ತಿಳ್ಕೊಂಡಿ? ಅದು ಹೋಗ್ಲಿ, ಅತ್ತಿರ ಮಾವರ ನಂಗೊಂದು ಮಾತು ಕೊಟ್ಟಾರಿ, ಈ ಐಡಿಯಾ ಏನಾರ ಎಲ್ಲ ಸಕ್ಸಸ್ ಆತಂದ್ರ ನಂದು ಒಂದು ಈಡೇರಿಸ್ತೀನಿ ಅಂದಾರಿ ಮಾವಾರ. ಅದು ನಂದ ನನಗೆ ಮಾಡ್ಕೊಡ್ರಿ ಅತ್ತಿಗೆ ಹೇಳಿ.
ಆ, ನನ್ನ ಹೆಂಡತಿ ನಿನಗೆ ಮಾತು ಕೊಟ್ಟಳ? ಏನ್ ಮಾತು ಕೊಟ್ಟಳಪ್ಪ? ಇಬ್ರು ಅತ್ತಿ ಸೊಸಿ ಎಲ್ಲಿ ಮತ್ತೆ ತಲೆ ಹೋಗಂತದ್ ಮಾಡ್ರಿ ಏನ? ನನಗ ನೋಡುವ, ಅತ್ತಿ ಸೊಸಿ ಬಗ್ಗೆ ನನಗೆ ನಂಬಿಕೆ ಇಲ್ಲ. ಆಗಂತದಿದ್ರ ಮಾಡ್ತೀನಿ, ಇಲ್ಲಾಂದ್ರೆ ನನಗೆ ಹೇಳ್ಬೇಡ. ಏನ್ ಹೇಳು?
ಮಾವಾರ, ಆಗಂತಾದ್ರಿ ನೀವಿಬ್ರು ಮನಸ್ಸು ಮಾಡಿದ್ರೆ ಹಾಗೆ ಆಗತ್ತ. ಅಲ್ಲ, ಮನಸ್ಸು ಮಾಡೋದೇನು ಮಾಡ್ಲೇಬೇಕು, ಯಾಕಂದ್ರೆ ಮಾತು ಕೊಟ್ಟಾರ ಮಾತು, ಆ ಮಾತಿ ತಪ್ಪಿ ನಡೆದ್ರ ಮತ್ತೆ ನಾನು ಮನುಷ್ಯಳಾಗಲ್ರಿ. ಅವ್ರ ಮಾತು ಕೊಟ್ಟಾರಲ್ಲ, ಭೀಷ್ಮನ ಪ್ರತಿಜ್ಞೆ ಇದ್ದಂಗ ಮಾತಿ ತಪ್ಪಿ ನಡಲ್ಲ ಅಂತ ಹೇಳ್ಯಾರಿ. ಹಾಗಾಗಿ ನಾನು ಅವ್ರ ನಂಬಿನ್ರಿ, ಈ ನನ್ನ ಮಾತಿಗೆ ಒಪ್ತಾರಿ. ಹೌದಿಲ್ರಿ ಅತ್ತಿಯರ? ನೀವು ಮಾತು ಕೊಟ್ಟಿದ್ರಿ, ನಿಮ್ಮ ಮಾತು ಭೀಷ್ಮನ ಪ್ರತಿಜ್ಞೆ, ನೆನಪಿಟ್ಕೋರಿ ಅತ್ತಿಯರ, ನೆನಪು ಮಾಡ್ಕೋರಿ.
ಹೇಳ್ಬಿಟ್ಟಿ ಊರ್ ಹೇಳ್ಬಿಟ್ಟಿ, ನನಗೆ ನೆನಪಿಲ್ಲ, ನೆನಪೈತೆ ತಗೋ. ನನಗೆ ಗೊತ್ತಿತ್ತು ನೀ ಯಾವಾಗ ಆ ಕಳ್ರ ಸಿಕ್ಕರ ಅಂತ ಗೊತ್ತಾಗೈತೆ. ಅಲ್ಲಿ ಕಿಸ್ಕೊಂತ ಬಂದು ಸುಳ ಅತ್ತೀರ ಅಂದಾಗ ಗೊತ್ತಾತ್ ನನಗೆ. ಈಗೇನು ನೀ ಹೇಳ್ದಂಗೆ ಮಾಡ್ತೀನಿ, ಸುಮ್ಮನೆ ಮುಚ್ಕೊಂಡು ಹಲ್ ಮುಚ್ಚೋಣ.
ಏನ ಏನ್ ಅತ್ತಿ ಸೊಸಿದ್ ಏನು ಹೇಳವಲ್ರಲ್ಲ ಬಾಯ್ ಬಿಟ್ಟು? ಏನ್ ಮಾಡ್ಬೇಕಂತ ಮಾಡ್ರಿ ಇಬ್ರು ಮತ್ತ?
ಏನಿಲ್ರಿ, ಆಕಿಗೆ ಈಗ ನಂದು ಮೊನ್ನೆ ಬರ್ತಡೇ ಮಾಡ್ಕೊಂಡಲ್ಲ, ಆ ಬರ್ತಡೇ ನೋಡ್ದಂಗಿಂದ ತಂದು ಬರ್ತಡೇ ಮಾಡ್ಬೇಕಂತ. ಅದಕ್ಕೆ ಈ ಕಳ್ರನ್ ಏನಾರ ಹಿಡಿಯಕ್ಕೆ ಸಹಾಯ ಏನಾರ ಸಕ್ಕಸಸ್ ಅಂದ್ ಸಪ್ ಏನದು ಬಾಯಾಗ ಬರ್ವಲ್ತ. ಏನಾದ ಏನ ಅಂದ್ಲಲ್ಲ ಮನೆ?
ಅಮ್ಮ, ಸಕ್ಸಸ್.
ಹ್ಞೂ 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 ಅದೇ ಅದೇ, ಅದು ಆತಂದ್ರ ಆಕಿ ಬರ್ತಡೇ ಮಾಡ್ಬೇಕಂತ. ಅದು ನನ್ನಂಗ ನನಗಿಂತ ಜಾಸ್ತಿನ ಗ್ರ್ಯಾಂಡಾಗಿ ಮಾಡ್ಬೇಕಂತ್ರಿ. ಅದಕ್ಕೆ ಹ್ಞೂ ಅಂತ ಮಾತು ಕೊಟ್ಟಿದ್ದೆ.
ಆ ಮತ್ತ ಜೇಬಿಗೆ ಬಿತ್ತ ಕತ್ರಿ. ಯಪ್ಪಾ, ಈ ಅತ್ತಿ ಸೊಸಿ ಸಲುವಾಗಿ ಆಕೆ ಅವಕ್ಕೆ ಕಳ್ಳಿನ ಹಿಡಿಯೋ ಸಲುವಾಗಿ ಊರ್ ಮಂದಿಗೆಲ್ಲ ಊಟಕ್ಕೆ ಹಾಕ್ಸಿ ಈಕಿ ದೊಡ್ಡ ದಾನ ಶೂರ ಕಣ್ಣಾಗಿ ನಮ್ಮನ್ನೆಲ್ಲ ಬೋಳ್ಸಿದ್ಲು. ಈಗ ಆಕೆ ನೋಡಿ ಈಕಿ ಸೊಸಿ ನಂದು ಬರ್ತಡೆ ಮಾಡ್ಬೇಕು ಅಂತ ಗಂಟು ಬಿದ್ದಾಳ. ಅಂದ್ರ ಆಕೆಗಿಂತ ಜೋರಂದ್ರೆ ಇನ್ನ ಹೋತ್ ನಂದು ದುಡ್ದದೆಲ್ಲ ಬರೀ ಇವ್ರ ಬರ್ತಡೆ ಆದಂಗ ಆತ್ ನಂದು. ಏ ಆಗಂಗಿಲ್ಲ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ.
ಏನ್ರಿ ಮಾವರ, ಏನ್ರಿ ಮಾವರ, ಮಾಡಂಗಿಲ್ರಿ, ನನ್ನ ಬರ್ತಡೆ ಮಾಡಂಗಿಲ್ರಿ. ಅಯ್ಯೋ, ಎಂತ ಮನಿ ಕೊಟ್ಟೆ ಯಪ್ಪ ನನ್ನ. ಯವ್ವ, ಹಿಂದ್ ನೋಡ್ಲಿಲ್ಲ ಮುಂದ್ ನೋಡ್ಲಿಲ್ಲ ಅಂತ ನನ್ನ ಇಲ್ಲಿ ಗಂಟಾಗಿ ಹೋಗ್ಬಿಟ್ರಿ. ಅಲ್ಲ, ಏಟಿ ಬರ್ತಡೆ ಆದ್ರೆ ನಮ್ಮ ಮಾವ ಎಷ್ಟು ಅದು ಬರ್ತಡೇನ ಇದ್ದಿದ್ದಿಲ್ಲ. ಈ ಅರ್ಧ ಸಲುವಾಗಿ ಅಷ್ಟು ರೊಕ್ಕ ಖರ್ಚು ಮಾಡಿ ಬರ್ತಡೆ ಮಾಡಿದ ನಮ್ಮ ಮಾವ. ನಂದು ಕರೆ ಕರೆ ಬರ್ತಡೇಕ ನನಗೆ ಒಂದು ನಯಾ ಪೈಸೆನೂ ಖರ್ಚು ಮಾಡಲ್ಲ ಅಂತ ಅಂದ್ರೆ ನನಗೆ ಈ ಮನ್ಯಾಗ ನಯಾ ಪೈಸೆಕ್ಕಿರೋ ಬೆಲೆನೂ ನನಗಿಲ್ಲ. ಅಯ್ಯೋ ದುರ್ವಿಧಿ.
ಈ ಮನೆಗೆ ಸೊಸೆಯಾಗಿ ಬಂದೆ, ಏನೇನೋ ಹೊಸ ಆಸೆ ಕಂಡೆ, ಕನಸಾಗಿ ನೊಂದೆ, ಬರೀ ಕನಸಾಗಿ ನೊಂದೆ.
ಲೇ ಲೇ ಹಡ್ಬಿಟ್ಟಿ, ಯಾರ ಕೇಳಿದ್ರೆ ಏನಾರ ಅನ್ಕೋಬೇಕನ? ಮುಚ್ಚು ಬಾಯಿ ಮುಚ್ಚು, ನಿನ್ನ ರಾಗ ಮುಚ್ಚು. ಯವ್ವ, ಮೊದಲಿ ರಾಗ ತೆಗೆದ್ ಬಂದ್ ಮಾಡ. ಯವ್ವ, ನೀ ರಾಗ ತೆಗೆದ್ರ ಮುಚ್ಚೋದ ಕಷ್ಟ ಐತಿ. ಮುಚ್ಚು ಬಾಯಿ ಮುಚ್ಚು. ಬರ್ತಡೆ ಹೋಗಿಲ್ಲ, ನಿಮ್ಮ ಮಾವ ಒಪ್ಲಿಲ್ಲ ಅಂದ್ರೆ ಅದನ್ನ ಒಪ್ಸೋ ಜವಾಬ್ದಾರಿ ನಂದು. ಮುಚ್ಚು, ನಾ ಮಾಡಿಸ್ತೀನಿ ಅಂತ ಮಾತು ಕೊಟ್ಟೈತಿ, ನಿಮ್ಮ ಮಾವಲ್ಲ, ನಾನ್ ಮಾಡಿಸ್ತೀನಿ ಆಯ್ತಾ?
ಏ ನಾವೊಪ್ಪಲ್ಲ ನಾವೊಪ್ಪಲ್ಲ, ನೀವಿಬ್ರು ಅತ್ತಿ ಸೊಸಿ ಏನಂದಾರ ಮಾಡ್ಕೊಂಡು ನಾನ್ ರೊಕ್ಕ ಕೊಡ್ಬೇಕಲ್ಲ. ನಿಮ್ಮ ಅತ್ತಿ ಒಪ್ಪಿದ್ರಷ್ಟೇ, ನೀವ್ ಒಪ್ಪಿದ್ರಷ್ಟೇ. ಏನ್ ದೊಡ್ಡ ನಿಮ್ಮ ಅತ್ತಿ ನಾ ಮಾಡಿಸ್ತೀನಿ ಅಂತ ಹೇಳ್ತಾರ, ರೊಕ್ಕ ಯಾರು ಕೊಡೋರು? ನಾನಾ ಓದಿಲ್ಲ, ಆಗಲ್ಲ ಆಗಲ್ಲ, ನಾ ಕೊಡೋದಿಲ್ಲ ಕೊಡೋದಿಲ್ಲ.
ರೀ, ಯಾಕ್ರಿ ಒಪ್ಪೋದಿಲ್ಲ? ಕೀಲಿ ನನ್ ಕೈಯಾಗೈತಿ. ಹಾ, ಹುಷಾರಿರ್ರಿ.
ಆ ಯಪ್ಪ ಶಿವನೇ ಪರಮಾತ್ಮ, ಕೀಲಿ ಅಂತಾಳಲ್ಲೋ ಮರೆಯ. ಬೆಡ್ರೂಮ್ ಕೀಲಿ ಹಾಕಿಲ್ಲ ಅಂದ್ರೆ ಇದು ಬೇಕು ಅದು ಬೇಡ. ಇರ್ಲಿ ಬಿಡು, ಬಾಯ್ ಮುಚ್ಕೊಂಡು ಸುಮ್ಮನೆ ಹೋಗೋದತ್ತಾಗತ್. ಏ ಏನಾರ ಮಾಡ್ಕೊರಿ ಅತ್ತಿ ಸೊಸಿ, ನನ್ ಬಿಟ್ಬಿಡ್ರಪ್ಪ.
ಅತ್ತೀರ, ಮಾವರು ಯಾಕೆ ಕಿಲಿ ಅಂದ್ಕೂಲೆ ಗದ ಗದ ನಡಿಕೊಂತ ಹೋದ್ರಲ್ರಿ? ಯಾಕೆ ಕಿಲಿ ರೀ ಅದು? ನನಗೂ ಒಂಚೂರು ಹೇಳ್ರಲ್ಲ ಒಟ್ಟು ಎಂತ ಕಿಲಿ ಅಂತಂದು. ಯಾವಾಗ ಎಲ್ಲಿ ಯಾವಾಗ ಹಾಕ್ತೀರಿ? ಏನ ಕಬಲ್ ಪೆಟ್ಟಿಗೆಗೆ ಹಾಕಿರ, ಏನ ಟೀಚರಿಗೆ ಹಾಕಿರ, ಎಷ್ಟು ಬಂಗಾರ ಇಟ್ಟಿರಿ, ಎಷ್ಟು ರೊಕ್ಕ ಇಟ್ಟಿರಿ, ಯಾಕೆ ಕಿಲಿ ರೀ ಅದು ಅತ್ತೀರ?
ಆ? ಅದು ಅದು ನಿಮ್ಮ ಮಾವ ಗೊತ್ತವ, ನಂಗೆ ಗೊತ್ತಿಲ್ಲ. ತಡಿ, ಒಟ್ಟು ಒಳಗಲ್ಲೇನ ಮರ್ತಿದ್ದೆ ಕೆಲಸ ಐತಿ, ತಡಿ ಹೋಗ್ಬರ್ತೀನಿ ತಡಿ.
ಅತ್ತೀರ ಏನೇ ಹೇಳಿಲ್ಲ ಹಂಗ ಹೊಂಟ್ರಲ್ಲ, ನನ್ನ ಬರ್ತಡೇ ರೀ.
ಹಾ ಹಾ, ಹೇಳಿದ್ನಲ್ಲ ಮಾಡ್ತೀನಿ ಅಂತಂದು. ಅಡ್ಬಿಟ್ಟಿ, ಒಟ್ಟು ನಿಂದ ಬರ್ತಡೆ ಯಾವಾಗ ಬರತ್ತನ್ ಕೊಟ್ಟು ಸಮಾಧಾನ ಇರು. ಮತ್ತೆ ಅರ್ಧಕ್ಕ ಅರ್ಧ ಕನ್ವರ್ಸಿ ಮತ್ತೆ.
ಮಾನ್ಯ ಈ ಕಿಲಿ ಎಂದ ಕೂಡ ಮಾವಾರು ಓಡಿದ್ರು, ನಮ್ಮ ಅತ್ತಿನ ಹಂಗ ಒಂದ್ ನಮ್ನಿ ನಾಚ್ಕೊಂಡು ಓಡಿದ್ಲು. ಏನದು ಕಿಲಿದು ನಿನಗೇನಾರ ಗೊತ್ತನ? ಆ ನನಗೂ ಗೊತ್ತಿಲ್ಲವ, ಹೋಗಿ ಆ ಅಮ್ಮನ್ನ ಕೇಳ. ಅಯ್ಯ ನಾಳೆ ಹುಡ್ಕೊಂಡು ಹೋಗ್ಲಿ. ಈ ಕಿಲಿ ಅಂದ ಕೂಡ ಎಲ್ಲರಿಗೆ ಕೊಡಕರ. ಹೋಲ್ಬಿಡ, ನಾನು ನನ್ನ ಗಂಡ ಕೇಳಿ ತಿಳ್ಕೊತೀನಿ. ತಿಳ್ಕೊಳ್ಳೋದಷ್ಟೇ ಅಲ್ಲ, ಯಾಕೆ ಬಂದ್ಪೆಟ್ಟಿಗೆ ಕಿಲಿ, ಯಾ ಟೀಚರಿ ಕಿಲಿ, ಅದು ಇದ್ರಾಗ ಏನೈತಿ ಅಂತಂದು ಹುಡುಕಿ ತಗೊಂತೀನಿ. ನನಗೂ ಬೇಕಾ ಕಿಲಿ.
ಸರ್, ಆ ಹಿರಣ್ಗೌಡ್ರ ಮನೆಗೆ ಜೋಳ ಮತ್ತು ಅಕ್ಕಿ ಈ ಸಲ ಏನ್ ರೇಷನ್ ಬಂದತ್ತಲ್ರಿ ಅಷ್ಟು ಅವ್ರ ಮನೆಗೆ ಅಂತ ಏನ ಅವ್ರ ಮನೆಗೆ ಫಂಕ್ಷನ್ ಐತಂತ್ರಿ, ಅದಕ್ಕೆ ಹೇಳ್ಯಾರ ಏಟು ಅದ್ರ ರೊಕ್ಕ ನೋಡು ಕೊಡ್ತೀನಿ, ಅದಕ್ಕಿಂತ ಜಾಸ್ತಿ ಒಟ್ಟು ಮತ್ತೆ ನಮ್ಮ ಮನೆಗೆ ಹಾಕ್ರಪ್ಪ ಈ ಸಲದ್ದು ಅಂತ ಹೇಳ್ಯಾರಿ ಸರ್. ಮತ್ತೆ ಹೆಂಗ್ರಿ? ಹಾ ಹೌದು, ನನಗೂ ಫೋನ್ ಮಾಡಿ ಹೇಳ್ಯಾರ, ಅದನ್ನ ಹೇಳಕ್ ಬಂದೆ. ಬಂದತನ ಎಲ್ಲ ಮಾಲು? ಹ್ಞೂ ರೀ ಸರ್, ಮುಂಚೆನೆ ಬಂದ್ ಇಳಿತ್ರಿ. ಆದ್ರ ಓಣ್ಯಾಗ ಊರಾಗ ಎಲ್ಲರೂ ಬಂದದ್ ನೋಡ್ಯಾರಿ ಲೋಡ್. ಈಗ ಬರ್ತಾರ ನೋಡ್ರಿ, ಒಬ್ಬೊಬ್ರ ಒಬ್ಬರ ಬಂತು ಇದು ರೇಷನ್ ಅಂತೇಳಿ. ಅಲ್ರಿ, ಮತ್ತೆ ಬಂದವ್ರಿಗೆ ಏನ್ ಹೇಳ್ಬೇಕ್ರಿ ಅದನ್ನ ಹೇಳ್ರಿ ಮತ್ತೆ. ಏ ಮರಯ್ಯ, ಸ್ಟಾಕ್ ಇಲ್ಲ ಅಂತ ಹೇಳು. ಅಲ್ರಿ, ನೀವು ಸ್ಟಾಕ್ ಇಲ್ಲ ಅಂತ ಹೇಳ್ತೀರಿ, ಈಗಿನ ಇಳಿಸ್ಕೊಳೋದು ಎಲ್ಲ ಒಣ ನಿಂತು ನೋಡ್ಯಾರಿ, ಗಾಡಿ ಬಂದದ್ದು ನೋಡ್ಯಾರ, ಅದ್ರ ನನ್ನ ಗಾಡಿ ಗೊತ್ತಿಡ್ಬಿಡ್ತಾರ, ಬಂತ ಕ್ಲಿಯರ್ ರೇಷನ್ ಬಂತ ನಡ್ಲಿ ರೇಷನ್ ಅಂಗಡಿಗೆ ಅಂತ ಏನ್ ಕೊಡ್ತಾರ. ಏನ್ ಮಾಡದ್ರಿ? ಒಂದ್ ಕೆಲಸ ಮಾಡೋಣ, ಹೋದ್ಸಲದ್ದು ಒಟ್ಟು ಉಳ್ದದಲ್ಲ ಅದನ್ನ ಒಂದ್ ನಾಲ್ಕು ಮಂದಿ ಕೊಡೋಣ. ಏನು ಜಲ್ದಿ ಬರ್ಲಿಲ್ಲ ಎಲ್ಲ ಖಾಲಿ ಆತು ತೊಗೊಂಡೋಗ್ಯಾರ ಅಂತ ಬಿಡೋಣ. ಏನ್ ಎಲ್ಲರ ಮನೆಗೆ ಹೋಗಿ ನೀವು ಇಸ್ಕೊಂಡ್ರೆ ನೀವು ಇಸ್ಕೊಂಡ್ರ ಅಂತ ಯಾರು ಕೇಳ್ತಾರನ? ಯಾರು ಒಬ್ರು ಒಬ್ರಿಗೆ ಗೊತ್ತಾಗಂಗಿಲ್ಲ, ಮುಂದ್ ಬಂದು ಇಸ್ಕೊಂಡು ಹೋಗಿರ್ತಾರ. ಅದಕ್ಕೆ ನಮ್ಗೆ ಹಿಂದ್ ಬಂದಿವನ ನಾವು ಖಾಲಿ ಐತನ ಅನ್ಕೊಂಡು ಸುಮ್ಮನೆ ಅಷ್ಟು ಮಾಡು. ಹಾ ಮಸ್ತ್ ಐಡಿಯಾ ನೋಡ್ರಿ ಸರ್. ಅದಕ್ಕೆ ನೀವು ರೀ ಕಾರ್ನು ಬಂಗ್ಲೆ ಎಲ್ಲ ಕಸ್ಕೊಂಡ್ಬಿಟ್ರಿ, ಬಾರಿ ಬಿಡ್ರಿ. ನಿಮ್ಮನ್ನ ನೋಡಿ ನಾವು ಕಲಿಬೇಕು ನೋಡ್ರಿ. ಸರ್, ಏನೋ ರೇಷನ್ ಅದು ಇದು ಅಂತ ಅನ್ನಕತ್ತಿರಲ್ರಿ ಸರ್. ಅಲ್ರಿ, ನನಗೆ ಅದೆಲ್ಲ ಗೊತ್ತಿಲ್ಲ. ನಾನು ಸೈಕಲ್ ತಗೊಂಬಂದಿನ್ರಿ, ಅದ್ರ ಹಾಕೊಂಡು ಹೋಗಕ್ಕೆ ಬೇರೆ ತರ್ಸ್ಕೊಂಬಂದಿನಿ ಸೈಕಲ್. ಎಲ್ಲ ನಾ ಹೊಲಕ್ಕೆ ಹೋಗ್ಬೇಕು ಅರ್ಜೆಂಟ್. ಈ ಗಾಡಿ ಬಂತಲ್ಲ ಹೆಂಗ ಒಳಗೆ ಹಾಕಿದ್ರಲ್ಲ ಅಷ್ಟು ಚೀಲ ಇಲ್ಲೇ ನಿಂತಿದ್ದೆ ಅಂತ ಮೊದ್ಲು ಬಂದು ಇಲ್ಲೇ ನಿಂತ್ಬಿಟ್ಟಿನ್ರಿ. ನನಗೆ ಮೊದ್ಲು ಕೊಟ್ಬಿಟ್ರಿ, ನಾ ಹೊಲಕ್ಕೆ ಹೋಗ್ಬೇಕು, ನಾ ಹೊಲ ಜಗ್ಗಿ ಹೊರ ಹೋಯ್ತಂದ.
ಕೊಡ್ರಿ ಕೊಡ್ರಿ ಸರ್. ಅಯ್ಯ, ನೀ ಇಲ್ಲ ನಿಂತಿದ್ದೇನೆ? ಸರಿ ಸರಿ. ಇವನು ಎಲ್ಲ ಮಾತಾಡಿ ಕೇಸ್ಕೊಂಡ್ಬಿಟ್ನ ಏನ ಮೊದಲು ಇದನ್ನ ಸಾಕತ್ತೆ ಬೀಸಿ. ಏ ಬಾರೋ ಮರೆಯ ಬಾ. ತಮ್ಮತ್ ಬಾ ಇಲ್ಲಿ, ಕೊಡ್ತೀನಿ. ಬಂದ್ ನೋಡ್ರಿ ಸರ. ಬಡ ಬಡ ನನಗ ಕೊಟ್ಬಿಟ್ರೆ ನನ್ಗೆ ಬರೋದು.